ಎಲ್ಲರಿಗೂ ಶುಭ ಸಂಜೆಯ ಸಾಷ್ಟಾಂಗ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕ ಹಾಗೂ ಮಹೇಶಣ್ಣ ತೆಂಗಿನಕಾಯಿ ಅವರು ಸಹ ನಮ್ಮ ಕ್ಷೇತ್ರದ ನಾಯಕರಾಗಿರುವುದರಿಂದ ಹಾಗೂ ಒಂದು ಕ್ರೀಡಾಂಗಣ ಸಹ ನಮ್ಮ ಕ್ಷೇತ್ರದಲ್ಲಿರುವುದರಿಂದ ನಮಗೆ ಸಿಕ್ಕಿರುವಂತ ಈ ಒಂದು ಭಾಗ್ಯವನ್ನು ಫಸ್ಟ್ Cricket Cup ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಒಂದು ಕಮಿಟಿಯ ಸದಸ್ಯರಿಗೂ ಹಾಗೂ ನಮ್ಮ ಹಿರಿಯರಾದಂತಹ ಶ್ರೀ ರವಿಕುಮಾರ್ ಸರ್ಗೂ, ಗಂಗಾಧರ್ ಸರ್ಗೂ, ಪ್ರಕಾಶ್ ನೂಲಿ ಅವ್ರಿಗೂ ಹಾಗೂ ಎಲ್ಲರೂ ಒಬ್ಬರಿಬ್ಬರ ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತೇನೆ. ಅವ್ರು ಯಾಕೆ Hubballi ಫಸ್ಟ್ ಡಿಸೈಡ್ ಮಾಡಿದ್ರು ನಂಗೆ ಐಡಿಯಾ ಇಲ್ಲ. ಬಟ್ ನಂಗೆ ಕಾಲ್ ಬಂದಾಗ ಸರ್ಪ್ರೈಸ್ ಆಯ್ತು. ಕಾಮನ್ ಆಗಿ ಯಾವ್ದೋ ಒಂದು ಟೂರ್ನಮೆಂಟ್ ಟೈಪ್ ಮಾಡ್ಬೋದು ಅಂತ ಹೇಳಿ ಇಮಿಡಿಯೇಟ್ಲಿ ಹೇಳಿದ್ರು ಅವರು. 2 ಲಕ್ಷ ಅಂದೆ. ಪ್ರಕಾಶ್ ಭಾಳ ಆಗ್ತೈತ್ರಿ ರೊಕ್ಕ ಅಂತಂದೆ. ಇಲ್ಲ ಇಲ್ಲ ಇಲ್ಲ, ನಮ್ಮ ಬಾಸ್ ಹೇಳ್ಯಾರ ಅಷ್ಟಾಗಬೇಕ್ರಿ, ಅದರ ರೀತಿ ಮಾಡ್ಬೇಕಂತ ಹೇಳಿದ್ರು. ಖುಷಿ ಆಯ್ತು ನನಗೆ, ಯಾಕಂದ್ರೆ ಸರ್ಪ್ರೈಸ್ ನನಗೆ. ಯಾಕಂದ್ರೆ ಯಾವುದೋ ಒಂದು ರೀತಿಯಿಂದ ಒಂದು ವೇದಿಕೆ ಅಂದ್ರೆ ಎಲ್ಲಾ ಕಡೆ ಟೂರ್ನಮೆಂಟ್ಸ್ ಆಗ್ತಾವ್ರ. ಮಹೇಶ್ ಅಣ್ಣರು ವಾರಕ್ಕೊಂದ್ 2-3 ಟೂರ್ನಮೆಂಟ್ ಆದ್ರೂ ಇನಾಗ್ರೇಷನ್ ಹೋಗಿರ್ತಾರ, ನೋಡ್ತಿರ್ತೇವೆ ನಾವು. Hubballi ಧಾರವಾಡದಲ್ಲಿ ಸಾಕಷ್ಟು ನಡೀತಿರ್ತಾವ. ಬಟ್ ಒಂದು ಉತ್ತಮ ವೇದಿಕೆ ಹಾಗೂ ಒಳ್ಳೆಯ ವೇದಿಕೆ ಅಂದ್ರೆ ಮುಂಬರುವ ದಿನಗಳಲ್ಲಿ ಕಾಂಪಿಟೇಟಿವ್ ಆಗಿ ನಡೆಯುವಂತ ಈ ಒಂದು ಕ್ರೀಡಾಕೂಟಕ್ಕೆ, Cricket ಪಂದ್ಯಾವಳಿಗೆ ನಮ್ಮ Hubballi ಯನ್ನು ಗುರುತಿಸಿ ನಮಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ಹಾಗೂ ಮುಖ್ಯವಾಗಿ ನಾನು ತಂಡದ ನಾಯಕರಿಗೆ ಹಾಗೂ ಮಾಲಕರಿಗೆ ಹಾಗೂ ಸದಸ್ಯರಿಗೆ ದಯಮಾಡಿ ಒಂದು ವಿನಮ್ರಪೂರ್ವಕ ಮನವಿ ಮಾಡ್ಕೊಳ್ತೇನೆ, ವಿನಂತಿ ಮಾಡ್ಕೊಳ್ತೇನೆ. ಈ ಒಂದು ಟೂರ್ನಮೆಂಟು ತುಂಬಾ ಸಕ್ಸಸ್ ಆಗಿ ಸಹಕರಿಸಿ ನೀವೆಲ್ಲ ಕ್ರೀಡಾ ಮನೋಭಾವದಿಂದ, ಅಣ್ಣಾರು ಹೇಳ್ದಂಗೆ ಎಲ್ಲರೂ ಟೀಮ್ ಗೆಲ್ಲಲಿಕ್ಕೆ ಆಗೋದಿಲ್ಲ, ಒನ್ ಟೀಮ್ ಗೆಲ್ಬೋದು, ಬಟ್ ಟೂರ್ನಮೆಂಟ್ ಗೆಲ್ಬೇಕು, ನಮ್ಮ ಈ ಒಂದು ಕ್ರೀಡಾಕೂಟ ಗೆಲ್ಲಬೇಕು. ಅದಕ್ಕಾಗಿ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ಸಹಕಾರ ಸಹಾಯ ಬೇಕು. ಮುಂಬರೋ ದಿನಗಳಲ್ಲಿ ಯಾವ್ದಾದ್ರೂ ಒಂದು ಕಾರ್ಯಕ್ರಮ ಇದ್ರೆ Hubballi ಕಡೆ ಎಲ್ಲರೂ ನೋಡಬೇಕು. ಯಾಕಂದ್ರೆ ಅವರು ಇನ್ನೂ ದೊಡ್ಡ ಕನಸಿದಾವೆ, ರಾಜ್ಯ ಮಟ್ಟದ ಟೂರ್ನಮೆಂಟ್ ಮಾಡಬೇಕು, ರಾಷ್ಟ್ರ ಮಟ್ಟದ ಟೂರ್ನಮೆಂಟ್ ಮಾಡಬೇಕು ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಅವರು ಹಾಕೊಳ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಎಲ್ಲಾ ತಂಡದ ಸದಸ್ಯರುಗಳಿಗೆ ಮನವಿ ಮಾಡ್ಕೊಳ್ತೇನೆ, ಕ್ರೀಡಾ ಮನೋಭಾವದಿಂದ, ಕ್ರೀಡಾ ಸ್ಫೂರ್ತಿಯಿಂದ ಆಡೋಣ. ನಿಮ್ಗೆ ಏನಾದರೂ ತೊಂದರೆ ಏನಿದ್ರೆ ನೇರವಾಗಿ ನಮಗೆ ಸಂಪರ್ಕ ಮಾಡಿ. ನಾವು ಆದಷ್ಟು ಕರ್ನಾಟಕ ರಾಜ್ಯ Cricket ಸಂಸ್ಥೆಯ ಕ್ವಾಲಿಫೈಡ್ ಅಂಪೈರು ಮತ್ತು ಎಕ್ಸ್ಪೀರಿಯನ್ಸ್ ಇರುವಂತಹ ಅಂಪೈರ್ಗೂ ಸಹ ನಾವು ಒಂದು ವೇದಿಕೆ ಕಲ್ಪಿಸಿಕೊಡ್ತಾ ಇದ್ದೇವೆ. ಆಮೇಲೆ ಇದಷ್ಟೇ ಅಲ್ಲ, ಅದು ನಾವು ಲೈವ್ ಮಾಡುವಂತ ಕಾರ್ಯಕ್ರಮವನ್ನು ಅವ್ರು ಹಾಕೊಂಡಿದ್ದಾರೆ. ನಾವು ರೆಗ್ಯುಲರ್ ಚಾನೆಲ್ ನಲ್ಲಿ ನಿಮ್ಗೆ ಅದನ್ನ ತಿಳಿಸ್ತಾ ಇರ್ತವೆ. ಅದಕ್ಕೆ ತಾವೆಲ್ಲ ಒಂದು ಉತ್ತಮವಾದ ಕ್ರೀಡಾಕೂಟ ಯಶಸ್ವಿ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಯಾಕಂದ್ರೆ ಪೂರ್ತಿ ಟರ್ಫ್ ವಿಕೆಟ್ ನಲ್ಲಿ ಮಾಡ್ತಾ ಇದ್ದೇವೆ, ಟರ್ಫ್ ಗ್ರೌಂಡ್ ಇದೆ. ಅದು ನಾವು ಫಸ್ಟ್ ಟೈಮ್ ಟೆನ್ನಿಸ್ ಬಾಲ್ ಮತ್ತು ನಾವು ಸೆಂಟರ್ ವಿಕೆಟ್ ನಲ್ಲಿ ಕೊಡ್ತಾ ಇದ್ದೇವೆ. ಎಂಜಾಯ್ ಮಾಡ್ಲಿ ಅಂತ ಹೇಳಿ ನೀವೆಲ್ಲ ಎಂಜಾಯ್ ಮಾಡ್ರಿ, ಒಂದು ಉತ್ತಮವಾದ ಕ್ರೀಡಾಕೂಟ ಮಾಡ್ರಿ. ಮತ್ತು ಮಹೇಶ್ ಅಣ್ಣರು ಮತ್ತು ನಮ್ಮ ಮೇನ್ ಮುಖ್ಯ ಪ್ರಾಯೋಜಕರು, ಯಾಕಂದ್ರೆ ಪ್ರಾಯೋಜಕರು ಇಲ್ಲಾಂದ್ರೆ ಯಾವುದೋ ಟೂರ್ನಮೆಂಟ್ ಸಕ್ಸಸ್ ಆಗ್ಲಿಕ್ಕೆ ಬಹಳ ತೊಂದರೆ ಆಕೈತೆ. ಅದೇ ರೀತಿ ನಾನು ಶ್ರೀ ವಿವೇಕ್ ಮುಖಾಶ್ ಸರ್ ಹಾಗೂ ಇನ್ನೂ ಉಳಿದಂತ ಎಲ್ಲಾ ಸ್ಪಾನ್ಸರ್ಗಳು ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಮೆಲ್ಲ ಸಹಕಾರ ಆಶೀರ್ವಾದದಿಂದ ಹಾಗೂ ಎಲ್ಲರ ಒಂದು ಕ್ರೀಡಾಪಟುಗಳು, ತಂಡದ ಓನರ್ಗಳಿಂದ ಒಂದು ಒಳ್ಳೆ ಟೂರ್ನಮೆಂಟ್ ಆಗಲಿ ಅಂತ ಹೇಳಿ ಇದು ಒಂದು ಕ್ರೀಡಾಕೂಟಕ್ಕೆ ನನಗೆ ಆಹ್ವಾನಿಸಿ ಉತ್ತಮ ವೇದಿಕೆ ಕಲ್ಪಿಸಿಕೊಟ್ಟಾಗಿ ತಂಡದ ಹಾಗೂ ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳಿಗೂ ನಮಸ್ಕಾರ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.